ಏನ್ ಒಂದ್ ಸಫಾರಿ ಕಾರ್ ಯಾವ್ದು ಬೇಕಾದ್ Fortuner ಬಂದ್ರು ನೋಡಲ್ಲ, ಆದ್ರ ಹೋರಿ ಯಾವ ಬೇಕಾದ್ ನೋಡ್ತಾನ. ಹೇ ಜಿಗಿ ಹ್ಮ್ ಏ ಒಂದ್ ಸ್ವಲ್ಪ ಹಗರ್ ಆಕತಿ, ಎಲ್ಲಾ ತರ ಒಟ್ಟ ವ್ಯಾಯಾಮ ಆಕತಿ. ಇದರಿಂದ ಹೋರಿ ಬೆಳವಣಿಗೆನೂ ಚಲೋ ಆಕತಿ. ನಮ್ಗ ನಮಗೂ ಒಂಥರ ಅದ್ರದ್ ನೆಮ್ಮದಿ ಒಟ್ಟ ಅದನ್ನ ಸಾಕಿದಿವ, ಅದನ್ನ ವ್ಯವಸ್ಥೆ ಬಸವಾನಂದ್ರ ದೇವ್ರ, ಅದ್ರ ಸೇವೆ ಮಾಡಾಕ್ ನಮ್ಗೊಂದ್ ಅವಕಾಶ ಸಿಕ್ಕತಿ, ಮಾಡಾತೀವಿ ಅಷ್ಟ.
ನಾವು ಅದೀವ್ರೀಗ ಹಿಪ್ಪರಗಿ ಸಂಗಯ್ಯಪ್ಪನ ಗುಡಿ ಒಳಗ. ಈ ತರ ರೈತರ ಬಗ್ಗೆ ಇರುವಂತ ರೈತರ ಫ್ಯಾಷನ್ ತೋರ್ಸನ್ರಿ ಸ್ವಲ್ಪ. ಈ ನಾಯಿಗೂ ಪಾಪ ಬ್ಯಾಸರ ಆಗೈತಿ ಕಾಂತೈತ್ರಿ ವಾಪಸ್ ಇದನ್ನ ನೋಡಿ ಅದು ಹೊಂಟೈತಿ ವಾಪಸ್.
ಏ ಅಂತ ದೊಡ್ಡ ಗಾಡಿ ತೊಗೊಂಡ್ರು ಒಂದ್ ಎರಡ ದಿನ ಅಟ್ಟ ಚಂದನ. ಇದೊಂದ್ ನೆಮ್ಮದಿ ಅಣ್ಣ ನಮ್ ಬರೇ ಮುಂಜಾನೆ.
ಜಾಬ್ ಅದ ಇದಾತ ಡಿಪೆಂಡ್ ಆಗ್ಯಾರಿ.
ಏ ಒಟ್ಟು ಇದ್ರಾಗ ಲಾಭ ಹೆಚ್ಚೈತಿ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ನಾವು ಅದೀವ್ರಿ ಈಗ ಹಿಪ್ಪರಗಿ ಒಳಗ. ಅಣ್ಣ, ಎಷ್ಟ್ ವರ್ಷದಿಂದ ಸಾಕತಿ ಅಣ್ಣ ಇದನ್ನ?
ನಾ ಒಂದ್ ದೀಡ್ ವರ್ಷ ಆತ್ಲ.
ದೀಡ್ ವರ್ಷ ಆತನ.
ನಮ್ಮ ಮನ್ಯಾಗ ಹುಟ್ಟಿತ್ತ ಚೆನ್ನಾಗಿದಂದ್ರೆ ಇಲ್ಲೇ. ಹೇಯ್ ಹೆಂಗೈತ್ ನೋಡು, ಅಲ್ಲಿ ನೋಡ ಒಬ್ಬ ಒಂದ್ ಕಾರ್ ತಂದ್ರ ನೋಡಲ್ಲ, ಅದ್ರ ಹೋರಿ ಹಂಗ್ ನೋಡ್ತಾರ ನೋಡು ಮಂದಿ. ಏನ್ ಒಂದ್ ಸಫಾರಿ ಕಾರ್ ಯಾವ್ದ್ ಬೇಕಾದ್ Fortuner ಬಂದ್ರ ನೋಡಲ್ಲ, ಅದ್ರ ಹೋರಿ ಯಾವ ಬೇಕಾದ್ ನೋಡ್ತಾನ. ಸ್ವಂತ ಒಟ್ ನಮ್ ತಮ್ಮನ್ ತರ ಮೇಷನ್ ಇದನ್ನ ಒಟ್ಟ. ಇಲ್ಲಣ್ಣ, ಸ್ವಾ ಸೋಮವಾರ ಪ್ರತಿ ಸೋಮವಾರ ಮೇ ತುಳಿಯತ್ನ ಬಾಪ. ಹೇ ಜಿಗಿ ಹ್ಮ್ ಹಿಂದ ಹಿಪ್ಪರಗಿ ಸಂಗಮೇಶ್ವರ.
ತಂದ ಹೊಳ್ಯಾಗ ಜಾಕ ಮಾಡ್ಸವನ್ನ ಈಗ ಜಾಕ ವಾರಕ್ಕೊಮ್ಮೆನ?
ಹ್ಮ್ ಹಾ, ಪ್ರತಿ ಸೋಮವಾರಕ್ಕೊಮ್ಮೆ.
ಪ್ರತಿ ಸೋಮವಾರಕ್ಕೊಮ್ಮೆನ.
ಹ್ಮ್
ಏನ್ ತಂಪಾಕತ್ತೇನ ದಿನ ಅದು ಮಾಡಿಸಿರ?
ಇಲ್ಲ, ಅದಕ್ಕೂ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಆಕತ್ಯಾ, ಮತ್ತ ಮೇ ಒಂದ್ ಸ್ವಲ್ಪ ಹಗರ್ ಆಕತಿ, ಎಲ್ಲಾ ತರ ಒಟ್ಟ ವ್ಯಾಯಾಮ ಆಕತಿ.
ಹಾನ.
ಇದರಿಂದ ಹೋರಿ ಬೆಳವಣಿಗೆನೂ ಚಲೋ ಆಕತ್ಯಾ. ನಮ್ಗ ನಮಗೂ ಒಂಥರ ಅದ್ರದ್ ನೆಮ್ಮದಿ ಒಟ್ಟ ಅದನ್ನ ಸಾಕಿದಿವ, ಅದನ್ನ ವ್ಯವಸ್ಥೆ ಬಸವಾನಂದ್ರ ದೇವ್ರ, ಅದ್ರ ಸೇವೆ ಮಾಡಾಕ್ ನಮ್ಗೊಂದ್ ಅವಕಾಶ ಸಿಕ್ಕತಿ, ಮಾಡಾತೀವಿ ಅಷ್ಟ.
ಮನ್ಯಾಗ ಸಣ್ಣ ಹುಡುಗರು ಅದಾರನ?
ಹಾ, ಯಾರು
ಅವ್ರಿಗೆ ಕಾಯ್ದಿಲ್ಲ ನಾನು, ಯಾರಿಗೂ ಆಯಲ್ಲನ. ಈಗ ರೇಸ್ಗೆ ಅದು ಬಿಡ್ತಾರ್ತಾರ ಇವನ್ನ ನಾವು ಇದಾನ.
ಹಾ ಇದಲ್ಲ, ನಾ ಅದ್ರ ಸಂಬಂಧನ ಇದನ್ನ ಸಾ ಭಾಳ ಸಾಂದಿರ್ತಾನ ಎಲ್ಲ ಪ್ರಾಕ್ಟೀಸ್ ಮಾಡಿ ಒಟ್ಟ ಇದನ್ನ ಅದಕ್ಕ ಅದನ್ನ ಮಾಡ್ಬೇಕಂತ.
ಹಾನ.
ಹೆಲಿಕಾಪ್ಟರ್ ಬೈಜ ಹಿಂದ್ ಕೇಸರಿ ಹರಣಿ ಅದಾವಲ್ಲ, ಅದ ಸೇಮ್ ಅದ ಇನ್ನ ಒಂದ್ ಕೈ ಜಾಸ್ತಿನೇ ಆಗ್ತೈತಿ ನೋಡಕ್ಕೆ.
ಹಾನ. ಹಾನ. ಆಕೈತನ.
ಹ್ಮ್
ಎಸ್, ನಾವು ಅದೀವ್ರೀಗ ಹಿಪ್ಪರಗಿ ಸಂಗಯ್ಯಪ್ಪನ ಗುಡಿ ಒಳಗ. ಮುಂದ್ ಹೊಳಿಗೆ ಅದನ್ನ ಈಶಾಡ್ಸಕ್ ತಂದಾರ, ಅಂದ್ರ ಜಾಕ ಮಾಡಿಸ್ತಾರತ್ತ ಅದನ್ನ ಜಳಕ ಗಿಳ್ಕ ಮಾಡಿಸಿ ಆಮ್ಯಾಗ ಒಯ್ತೀವ್ರಿ ಅದನ್ನ. ಅಂದ್ರ ಅವ್ರಿಗೆ ಕ್ರೇಜ್ ನೋಡ್ರಿ ಯಾವ ತರ ಐತೆ ಅನ್ನೋದು ಅನ್ನಕ್ ನೋಡ್ರಿ ಗೊತ್ತಾಕತ್ ನೋಡ್ರಿ ಪೂರ್ತಿ ವಿಡಿಯೋ. ಒಮ್ಮೆ ಇಂಥದೊಂದು ಪರಿಚಯ ಮಾಡಿಸೋದಕ್ಕೆ ನಿನಗೂ thank you. Full craze ಐತೆ ನಂಗೆ ಅದು.
ಫುಲ್ ಐತಿ.
ಒಮ್ಮೆ ನೀ ಅಂತ ಸಾಕಾವ ಇಂಥವೆಲ್ಲ.
ಸಾಕುನ ವಯ ಐತಿ. ಇವಾಗ ಸಾಲಿ ಬಿಟ್ಟಿದ್ವಿ.
ಹಾ, ಸಾಲಿ ಬಿಟ್ಟದಿ
ಸಾಕುನು ಸಾಲಿಯಿಂದ ಕಾಲೇಜ್ ಕೊಂಟೇನಿ, ಸಾಲಿ ಬಿಟ್ಟೈತಿ.
ಫುಲ್ ಈಶಾಡ್ದತ್ತನ್ನ ಕಾಲ್ ಹಿಡ್ದಾನ ಅಷ್ಟನ.
ಗೈಸ್, ಇನ್ ಮ್ಯಾಗಿಂದ ಇನ್ಸ್ಟಾಗ್ರಾಮ್ ವ್ಲಾಗ್ಸ್ ಅಷ್ಟ ಅಲ್ರಿ, ಈ ತರ ರೈತರ ಬಗ್ಗೆ ಇರುವಂತಹ ವಿಡಿಯೋಗಳನ್ನ ಮಾಡೋಣ್ರಿ. ಯೂಟ್ಯೂಬ್ನಾಗ ಇಂತಿಂತ ಕಂಟೆಂಟ್ ಮಾಡೋನು. ಯಾವ ತರಪ್ಪ ಅಂದ್ರ ರೈತರಿಗೆ ಸಂಬಂಧಪಟ್ಟಿದ್ ಮಣ್ಣು, ರೈತರ ಫ್ಯಾಷನ್ ತೋರ್ಸನ್ರಿ. ಸ್ವಲ್ಪ ರೈತರು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದು ತೋರ್ಸನ್ರಿ. ಈ ಎತ್ತುಗಳ ರೇಟ್ ಒಳಗ, ಈ ಹೋರಿಗಳ ರೇಟ್ ಒಳಗ ಐತ್ಲೆ ಒಂದೊಂದು ಕಾರ ತಾರ ಎಲ್ಲ ಬರ್ತಾವ್ರಿ. ಅಷ್ಟ ಡಿಮ್ಯಾಂಡ್ ಇದ್ದಿದ್ದು ಎಲ್ಲ ಸಾಕ್ತಾರ. ಅದ್ರ ಬಗ್ಗೆ ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲೆಲ್ಲ ತೋರಿಸ್ತೇನ್ರಿ. ಆದಟ್ಟ ನೀವು ಯೂಟ್ಯೂಬ್ನ್ಯಾಗ ಫೋಕಸ್ ಮಾಡ್ರಿ ನಮ್ಮ ಮ್ಯಾಗ. ಅವ ಅಣ್ಣ ಹೇಳತ್ತಿದ್ದ ನೋಡ್ಬೋದು ನೀವು, ನಮ್ಮ ಊರಾಗ ಕಾರ್ ತಿರ್ಗಾಡ್ರ ನೋಡ್ತಾರಿಲ್ಲೋ ಗೊತ್ತಿಲ್ಲ, ಬಟ್ ಈ ಎತ್ತುಗಳ ಹೋರಿಗಳ ತಿರ್ಗಾಡ್ರ ನೋಡೇ ನೋಡ್ತಾರ ಅಂತ ಹೇಳತ್ತಿದ್ರಿ ಅಣ್ಣ. ಆ ತರ ಐತ್ರಿ ಈ ಕ್ರೇಜ್. ಈ ಕ್ರೇಜ್ ಇದ್ದವ್ರಿಗೆ ಅಷ್ಟ ಇದ್ರ ಬಗ್ಗೆ ಗೊತ್ತಾ ಅವ್ರಿಗೆ ಅಂತ ಹೇಳಿ ಈ ವಿಡಿಯೋ ಮಾಡೇನಿ. ಈ ವಿಡಿಯೋ ಎಷ್ಟು ರೀಚ್ ಸಿಗ್ತೈತಿ ಇದ್ರ ಮ್ಯಾಗ ನೋಡೋಣ ಅಂತ, ಇದ್ರ ಮ್ಯಾಗ ಡಿಪೆಂಡ್ ಆಕತಿ ನೆಕ್ಸ್ಟ್ ವಿಡಿಯೋ ಮಾಡೋದು ಬಿಡುದು. ಈ ವಿಡಿಯೋ ಇಷ್ಟ ಆದ್ರನ ನೆಕ್ಸ್ಟ್ ವಿಡಿಯೋಗಳನ್ನ ಹಾಕ್ತೀರಿ. ನಿಮ್ಗೆ ಇಷ್ಟ ಆದ್ರ ಕಮೆಂಟ್ ನೆಕ್ಸ್ಟ್ ತಿಳಿಸ್ರಿ, ನಿಮ್ಮ ಮನಸ್ಸಿಗೆ ಏನೈತಿ ತಿಳಿಸ್ರಿ, ಮರಿಬೇಡ್ರಿ. ಅವ ಅಣ್ಣ ಏನ ಮೈ ತೊಳ್ಯಾತನ ತರದ ತೊಳೆದಾದ್ಮ್ಯಾಗ ಸಿಗ್ತಾನ, ಮಾತಾಡ್ಸುನು. ಆ ಎತ್ತುಗಳ ಮೇಂಟೆನೆನ್ಸ್ ಹಂಗ ಏನ ಎಲ್ಲ ತರ ಕೇಳುನು ಅಂತ. ಅದ ಬರ್ಲಿ ನೋಡುನು <laughs> ಏನೇನ್ ಆಕತಿ ಮಾತಾಡ್ಸುನ್ರಿ. ಅಣ್ಣ ಏನೇನ್ ಕೇಳುನು, ಒಟ್ಟು ಏನು ಕೇಳ್ಬೇಕು. ನಾನು ಫಸ್ಟ್ ಟೈಮ್ ಈ ತರ ಇಂಟರ್ವ್ಯೂ ಟೈಪ್ ಮಾಡಾಕತ್ತಿದ್ದನ ಇದ ಫಸ್ಟ್ ಟೈಮ್ ರೀ. ನನಗೂ ಎಕ್ಸ್ಪೀರಿಯನ್ಸ್ ಕಡಿಮೆ ಐತ್ರಿ. ಸಣ್ಣ ಹೋದನಿ ಹೊಟ್ಟೆ ಹಾಕೊಂಡ್ ಮುಂದ್ ಕರ್ಕೊಂಡ್ ಹೋರಿ, ನೋಡುನು ಮಾತಾಡ್ಸುನು ಏನೇನ್ ಆಕತಿ ಏನೇನಿಲ್ಲ. ಆಗಳೇ ನೋಡಿದಾಗ ಮೈ ಹೊಲ್ಸಾಗಿತ್ತು ಅನಸ್ತತಿ, ಒಂದ್ ಸ್ವಲ್ಪ ಕಪ್ ಕಾಣತಿತ್ತ. ಈಗ ನೀರ್ನ್ಯಾಗ ಮಿಂದೆದ್ ಬಂದ ಮ್ಯಾಗ ಗೊತ್ತಾಗತೈತಿ ನನಗ, ಫುಲ್ ವೈಟ್ ಐತಿ ಕಲರ್. ಈ ನಾಯಿಗೂ ಪಾಪ ಬ್ಯಾಸರ ಆಗೈತಿ ಕಾಣ್ತೈತ್ರಿ ವಾಪಸ್ ಇದನ್ನ ನೋಡಿ ಅದು ಹೊಂಟೈತಿ ವಾಪಸ್. ಹೇ ಬಾಯ್ಲೆ ಅಣ್ಣ, ಮೊಸಳಿದು ಇಲ್ಲಿ ಹೊಳ್ಯಾಗ
ಇಲ್ಲಿ ಇರ್ತಾವ, ನಮಗೇನ್ ಕಾಣಿಸಿಲ್ಲ ಈ ಅದ್ರ ಇರ್ತಾವ ಅವ್ರ ಪಾಡಿಗೆ ಅವ್ ಇರ್ತಾವ. ಮತ್ ಹೊಳಿನ ಅವ್ರದಲ್ಲ. ಇದಕ್ಕ ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಇಟ್ಟಿದೀವನ. ರನ್ನಿಂಗ್ ಅದು ಸ್ಪೀಡ್ ಐತಿ, ಅದಕ್ಕೆ ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಇಟ್ಟಿದೇವ್.
ಅಣ್ಣ, ನೀರ್ ಕಡಿಮೆ ಆಗ್ಯಾವು ಹೊಳ್ಯಾಗ, ರೈತರ ಪರಿಸ್ಥಿತಿ ಹೆಂಗ್ ನಡತೈತಿ?
ಏನ್ ವರ್ಷ ಆಗತೈತಿ ಅಣ್ಣ ಅದ್ರ ರೈತರ ಪರಿಸ್ಥಿತಿ ಮತ್ತ ಇದು ಇದ್ದುದ ಇದೆ ಏನ ವರ್ಷ ಕಮ್ಮಿ ಆಗುವ ವರ್ಷ ಬರುದ ಈ ಹೊಳಸಾಲ್ ಮಂದಿ ಪರಿಸ್ಥಿತಿನ ಹಂಗ.
ಆದ್ರ ಹೆಚ್ಚಾಕತಿ, ಕಡಿಮೆ ಆದ್ರ ಕಡಿಮೆ.
ಏ ಇದ್ದದ ಅದ್ರ ಎದಕ್ಕೂ ಅಂಜಲ್ಲ, ಅದ ಒಂದ್ ನಮ್ದು ಇದನ್ನ ಏನಿಲ್ಲ. ಏನಾದ್ರ ಅವು ಅದು ನೆನಪಾದ್ರ ಅಷ್ಟ ಹೋಕತಿ, ಏನು ಇಲ್ಲ ಡೈರೆಕ್ಟ್ ಮನಿಗೆ, ಯಾರು ಏನ್ ತೊಂದ್ರೆ ಮಾಡಲ್ಲ ಏನಿಲ್ಲ. ಅದ ಏ ಅಂತ ದೊಡ್ಡ ಗಾಡಿ ತೊಂದ್ರು ಒಂದ್ ಎರಡ ದಿನ ಅಟ್ಟ ಚಂದನ. ಇದೊಂದ್ ನೆಮ್ಮದಿ ಅಣ್ಣ. ನಮ್ ಬರೇ ಮುಂಜಾನೆ ಎದ್ರಪ್ಲೆ ಮಾರಿ ನೋಡ್ರಿ ಸಾಕ್. ಅಂದ್ರ ಸಂಗಮೇಶ್ವರ ನಾವ್ ಭಕ್ತರ, ನಾವು ಪ್ರತಿ ಸೋಮವಾರಕ್ಕೊಮ್ಮೆ ಮೇಯ್ ತೊಳೆದ್ನಂದ್ರ ಸಂಗಮೇಶ್ವರ್ಗ್ ನಮಸ್ಕಾರ ಮಾಡಿ ಹೋಗಿ ಅಭ್ಯಾಸ ನಮ್ಗೆ ಅವಾಗೆಲ್ಲ. ಒಂದ್ ವಾರ ಮತ್ತ್ ಅದ್ರದ್ದು ಏನೈತಿ ಅದ್ರದ್ದು ಪ್ರಾಕ್ಟೀಸ್ ಮನ್ಯಾಗನ ಎಲ್ಲ ಅದ್ರದ್ದು ವ್ಯವಸ್ಥಾ ಅದ್ರದ್ದು ಏನೈತಿ ಅದ್ರ ಎಲ್ಲ. ಹ್ಮ್ ವಾರಕ್ಕೊಮ್ಮೆ ಐತಿ. ಎಂಟೆಂಟು ಎತ್ತ ಕಟ್ಟಿದ ಅನುಭವ ಐತೆ ಅವ್ರಿಗೆ. ಮತ್ತ ಅವ್ರ ಅವ್ರ ಅವರು ನಮಗ್ ಕಲಿಸ್ಕೊಟ್ಟಾರ ಅವ್ರ, ನಾವ್ ಇರ್ಲಿಕ್ಕಂದ್ರು ನಡಿಯತೈತೆ.
ಹಿಂಗದು ಬಿಟ್ಟಿರುದು ಹಿಂಗೆಲ್ಲ ಮಾಡ್ದತ್ತನ, ಅದೊಂದ್ ಚಲೋ ಅದಾನ.
ಹಾ ಇರ್ತೈತೆ. ಅಂದ್ರ ಅಟ್ ಹೆಚ್ಚ ಹಚ್ಕೊಂಡೈತೆ ಸಣ್ಣಾಗಿದಂದ ನಾವ್ ಹೆಚ್ಚ ಪ್ರೀತಿಯಿಂದ ಸಾಕೇನಿ. ಅಂದ್ರ ನಾವಂದ್ರ ಫುಲ್ ಇದನ್ನ ಅದು ಒಟ್ಟ ನಾ ನಾ ಅಂದ್ರ ಒಟ್ಟ ನಾ ಅದನ್ನ ಅಂದ್ರ ಸಾಕ ಒಟ್ಟ ಅದಕ್ಕೊಂದ್ ಇದನ್ನ ಇರ್ತೈತಿ. ನಾ ಇದ ಪ್ಯೂರ್ ಪಾಂಡ್ರ ಕಿಲ್ಲರ್, ಇದು ಪ್ಯೂರ್ ಪಾಂಡ್ರ ಕಿಲ್ಲರ್ ಚಲೋ ತಳಿ.
ಅಂದ್ರೆ ಇದು ಯಾವ ತಳಿ ಅಣ್ಣ ಏನ?
ಇನ್ ಇನ್ನೊಂದ್ ಏನ ಇದು ಮನುಷ್ಯನ ಬಾಳ ಅವಲಂಬನೆ ಮಾಡತೈತಿ. ಅಂದ್ರ ಈಗ ನಿನ್ ನಿನ್ ಮನಸ್ಸಿನ ಸ್ಥಿತಿ ಅರ್ಥ ಮಾಡ್ಕೊಂಡ್ಬಿಡ್ತೈತಿ. ಆಗ ನನ್ನ ಮನಸ್ಥಿತಿ ಹೆಂಗೈತಿ ಏನ ಅದಕ್ಕೆ ಆಗ ಗೊತ್ತಾಗ್ಬಿಡ್ತೈತಿ. ಹಾ, ಅದು ಹೆಂಗಿರ್ಬೇಕು ಏನ ಎಲ್ಲ ಗೊತ್ತಾಗೈತಿ.
ಇದು ಹೆಂಗನ ತಳಿ ಹೆಂಗ್ ಕಂಡು ಹಿಡಿತೀರಿ ನೀವು ರೈತರ?
ಎಲ್ಲ ಮೊದ್ಲಿಂದ ಹಿರಿಯರ ಅದೊಂದು ಅದ್ರದ ಅದೊಂದು ಇದ್ರಾಗ ಬಂದಾರ ಅವ್ರ. ಅವ್ರು ಹೇಳಿದ್ಮೇಲ್ದ ನಮ್ಗೆಲ್ಲ ಹಿಂಗ ಹಿಂಗ ಅಂತ ಗೊತ್ತ.
ವಯಸ್ಸನ ಆತ್ರದ?
ಈಗ ಒಂದ್ ಒಂದ್ ಹದಿನಾರು ತಿಂಗಳು ಆಗ್ಯಾವ.
ಹದಿನಾರು ತಿಂಗಳು ಅಂದ್ರೆ ಇನ್ನೂ ಕರ ಐತನ ಅದು?
ಹಾ, ಇನ್ನೂ ಕರ ಐತಿ.
ಅದು ಬಾಜುಕಿಂದನ?
ಅದು ಸೇಮ್.
ಎಷ್ಟು ಅದಾವನ ಟೋಟಲ್ ನಿಮ್ಮ?
ಟೋಟಲ್ ಇವು ಅಂದ್ರೆ ನಮ್ಮ ಮನ್ಯಾಗ ಹುಟ್ಟಿದ ಫಸ್ಟಕ್ ಇದ ಇದ ಆಕಳ ಇದ್ರ ಅವು ಇತ್ತ ಮೊದ್ಲ ಒಂದ್ ಸ್ವಲ್ಪ ಆರಾಮ್ ತಪ್ಪಿ ಇದನ್ನ ಆತ. ಆ ಇದು ಹುಟ್ಟಿತ್ತ ಮೊದಲ ಇದು ಇದ್ರದ ಅದ್ರ ಅವು ಒಂದ್ ಕರ ಒಂದಿತ್ತ. ಅಂದ್ರೆ ಏನ ನಮ್ದು ಪೂರಾ ನಮ್ದು ನಮ್ ಹಿರಿಯರ್ ಹಿಡ್ಕೊಂಡ್ ನಮ್ ಹೋರಿ ಆಕಳ ಎತ್ತ ವ್ಯವಸಾಯ ಇದ್ರಾಗ ಬಂದ್ಬಿಟ್ಟಿದ್ವಿ. ಯಾಕಂದ್ರ ನಮ್ದು ಮೊದ್ಲಿನ ನಮ್ ಹಿರಿಯರಿಗೆ ಅದು ಅನ್ನ ಹಾಕಿದ್ದು ಇವ. ಈ ಅವಾಗಿನ್ ಟ್ರ್ಯಾಕ್ಟರ್ ಇಲ್ಲ ಏನಿಲ್ಲ. ಯಾಕಂದ್ರ ನಮ್ ಹಿರಿಯರನ್ನೆಲ್ಲ ಇದನ್ ಮಾಡಿದ್ವು ಅವನ.
ಈಗೂ ರೇಸ್ಗೆ ಅದು ಬಿಡ್ತೀರನ?
ರೇಸ್ಗೆ ಅದು ಏನ ಇದನ್ನಿಲ್ಲ, ಆದ್ರ ನಮ್ ಫ್ರೆಂಡ್ಸ್ ಅದು ಮಾಡೋದ್ರಿಂದ ನಾನು ಇದನ್ನ ಪ್ರಾಕ್ಟೀಸ್ ಮಾಡಿ ಇದನ್ನೊಂದು ರೇಸಿಗೆ ಮಾಡ್ಬೇಕಪ್ಪ ಅನ್ನೋದು ನಂದು ಆಸೆ ಇಷ್ಟ.
ಐತನ, ಬಟ್ ಇನ್ನೂ ಮಾಡಿಲ್ಲನ?
ಇನ್ನೂ ಮಾಡಿಲ್ಲ.
ಯಾವಾಗ ಮಾಡ್ತೀರಿ?
ಆ, ನಾ ಹುಟ್ಟಿದಾಗಿಂದ ಅದನ್ನ ಡೈಲಿ ಪ್ರಾಕ್ಟೀಸ್, ಡೈಲಿ ಮುನ್ ಮಾರ್ನಿಂಗ್ ಎದ್ರ ಪ್ಲೇ ರನ್ನಿಂಗ್ ಡೈಲಿ ಮಾಡೇನಿ. ನನ್ನ ಪ್ರಯತ್ನ ನಾ ಮಾಡೀನಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ರೇಸಿಂದ ಆಗತೈತಿ. ಹ್ಮ್
ನನಗೆ ಇದನ್ನ ನೋಡ್ರ ಅನಸ್ತತನ ಫಿಕ್ಸ್ ರೇಸ್ ಯಾವ್ದಾರ ಒಂದ್ ಮಾಡತೈತೆ ಅನಸ್ತತನ.
ರೇಸ್ ಅಂದ್ರೆ ಏನು ನೋಡ, ನನಗೆ ಅನ್ಸಿದ ಮಟ್ಟಿಗೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ರೇಸಿಂದ ಆಗ್ತದೆ.
ಅಂದ್ರ ಇನ್ನೂ ಎಷ್ಟ್ ವಯಸ್ಸು ತನ ಬೆಳವಣಿಗೆ ಇರ್ತತನ ಇದ್ರದ?
ಇನ್ನ ಅದ ಎರಡಲ್ಲಿ ಹಲ್ಲು ಹಚ್ಚುತ್ತನ, ಇನ್ನ ಇನ್ನ ಅಂದ್ರೆ ಎರಡೂವರೆ ವರ್ಷ ತನ ಬೆಳವಣಿಗೆ ಇರ್ತೈತಿ. ಹಾ, ಅನ್ಕತನ ಅವ ನೇಟ್ ಆಗಲ್ಲ, ಬರೀ ಹೈಟ ಬೀಸ ಹಿಂಗ ಆಕಾವ.
ಅಣ್ಣ ಮೇಂಟೆನೆನ್ಸ್ ಭಾಳ ಇರ್ತತಿ ರೈತರ ಹಂಗ ಹಿಂಗ ಒಬ್ಬೊಬ್ಬರ ಅಂದ್ರ ಸೋಷಿಯಲ್ ಮೀಡಿಯಾದಾಗ ಒಮ್ಮೊಮ್ಮೆ ನೋಡ್ತಿರ್ತೀವನ, ಇದನ್ನ ಹಂಗ್ ಮೇಂಟೈನ್ ಮಾಡ್ತೀವಿ ಹಿಂಗ್ ಮೇಂಟೈನ್ ಮೇಂಟೆನೆನ್ಸ್ ಬಗ್ಗೆ ಏನ್ರಿ ಅಣ್ಣ?
ಮೇಂಟೆನೆನ್ಸ್ ಐತನ, ಡಬಲ್ ಗುಂಡಿಗೆ ಇದ್ದಾವ ಸಾಕ್ಬೇಕು ಅದನ್ನ.
ಐತನ. ಹಾನ.
ಹಂಗ ಅಂತರೂ ಬರೀ ನೋಡ್ತನು ಮಾಡ್ತಂದ್ರ ಆಗಂಗಿಲ್ಲ, ಫುಲ್ ಡಬಲ್ ಗುಂಡಿಗೆ ಬೇಕು.
ಅಂದ್ರ ಹಂಗನ.
ಅಂದ್ರ ಅಂದ ಈಗ ಒಂದ್ ಯಾವ್ದೋ ಒಂದ್ ದೊಡ್ಡ ಕಾರ್ ಗಾಡಿ ತಂದ ತರಿಬ್ ನೀ ಮನ್ಕೋಬಹುದು, ಎಲ್ಲಿ ಬೇಕಾದ್ ನೀ ತಿರ್ಗ್ಯಾಡಕ್ ಹೋಗ್ಬೋದು. ಆದ್ರೆ ಇದ್ರನ್ನ ಕಟ್ಟಿ ಹೊಕ್ಕನಂದ್ರ ನಡೆಯಲ್ಲ. ಇದ್ರದ್ ಹಂಗೈತನ.
ಒಟ್ಟ ರೈತಗೆ ನಿಮ್ದು ಜಾಬ್, ನೀವು ಏನ್ ಎಜುಕೇಶನ್ ಅಣ್ಣ ನಿಮ್ದ?
ನಮ್ದ ಎಜುಕೇಶನ್ ಆಗೈತೆ, ಆದ್ರ ನಮ್ಗ ಹೆಚ್ಚ ಜಾಬ್ಗೆ ಇಂಟ್ರೆಸ್ಟ್ ಇಲ್ಲ.
ಹಾನ.
ನಮ್ದೆಲ್ಲ ಹೊಲ ಐತಿ, ಹಿಂಗಾಗಿ ಹ್ಮ್ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀವ.
ರೈತ ರೈತರ ಹಾನ.
ಹಿಂಗಾಗಿ ಹೊಲ್ದಾಗ ನಾವು ಏನ ಒಬ್ಬೊಬ್ರು ಹೊಲ ಕಮ್ಮಿ ಅಂತಾರ, ಒಂದ ಎಕರೆದಾಗ ನಾವು ಏನ್ ಬೇಕಾದ್ ಮೀನ್ ಸಾಕಾಣಿಕೆ, ಏನ್ ಗೋಟ್ ಫಾರ್ಮ ಏನ್ ಬೇಕಾದ್ ಮಾಡ್ಕೊಂಡು ಒಂದ್ ಸಾಧನೆ ಮಾಡಿ ತೋರಿಸ್ಬೋದು. ಹಾ, ಮಾಡ್ದ್ನು ಮನಸ್ ಬೇಕಷ್ಟ.
ಹಾನ. ನೀವ್ ಏನೇನ್ ಸಾಕಿರಿ ಅಣ್ಣ?
ನಮ್ಮ ಏನನ ಹೋತ್ಗಳದಾವು, ಆಡ್ಗಳದಾವು, ಹೋರಿ, ಆಕಳ, ಎಮ್ಮಿ ಎಲ್ಲ ಅದಾವ.
ಮನ್ಯಾಗ ಬೇಕಾದಟ್ಟ ಹೈನುಗಾರಿಕೆ ಐತಣ್ಣ.
ಹ್ಮ್ ಎಲ್ಲ ಐತೆ. ಒಂದ್ ಮೂರ್ ಎಮ್ಮಿ ಮಾಡಿದ್ವು. ಇವು ಅದ್ರ ಒಟ್ಟು ಕರ್ಗೋಳ. ಏ ನಮ್ಮ ಅಪ್ಪನ ಪ್ರಾಪರ್ಟಿ ಅಂದ್ರ ಆ ಆಡ್ಗೊಳ, ಹೊಂತ್ಗೊಳ. ಹ್ಮ್
ನೀವು ಇನ್ಕತನ ಏನ್ ನೋಡ್ರಿ ಅಲ್ಲ ಅವ್ರ ತಂದೆ ಅವ್ರ ಇವ್ರ ಅಜ್ಜಾರ ಅಜ್ಜಾರ ನಿಮ್ಮ ಹೆಸರು ರೀ?
ನನ್ನ ಹೆಸರು ಮುತ್ತಪ್ಪ.
ಮುತ್ತಪ್ಪ ರೀ.
ಹಾಂ, ಮುತ್ತಪ್ಪ ತಮ್ಮಣ್ಣ ಕಲ್ಲೋಳಿ. ಹ್ಞೂ, ಇದ ಹಿಪ್ರಿಗಿನ ಹಿಪ್ರಿಗಿನ ನಾವು ಹತ್ತು ಆಡ್ದವು, ಇಪ್ಪತ್ತು ಮೂವತ್ತು ಮರಿ ಅದಾವು.
ನಿಮ್ದು ಹುಟ್ಟೂರು ಎಲ್ಲ ಇದ್ದಾರಿ ಹಿಪ್ಪರಿಗಿನ. ಎಷ್ಟ್ ಆಡ ಸಾಕಿರಿ ಅಜ್ಜಾರ? ಹೆಂಗ್ರಿ ಲಾಭ ಐತೋ ಈ ಬಿಸ್ನೆಸ್?
ಏ ಲಾಭ ಐತ್ರಿ, ದುಡಿದ್ರೆ ಎಲ್ಲ ಲಾಭ ಐತಿ.
ಲಾಭ
ದುಡಿ ದುಡಿಬೇಕ್ರಲ್ಲ, ಹಂಗ ಹಂಗ ಆಕತಿ.
ಅಂದ್ರೆ ಇವಾಗ ಈಗಿನ ಯುವಕರೆಲ್ಲ ಆಲ್ಮೋಸ್ಟ್ ಜಾಬ್ ಅದ ಇದ ಡಿಪೆಂಡ್ ಆಗ್ಯಾರಿ.
ಆ, ಇಲ್ಲ ಏ ಒಟ್ಟು ಇದ್ರಾಗ ಲಾಭ ಹೆಚ್ಚೈತಿ. ಹಾ, ದುಡ್ಕೊಂಡ್ರೆ ಒಟ್ಟು ಲಾಭ. ಇದಕ್ಕಿಂತ ಕುರಿ ಮರಿ ಹೆಚ್ಚ ಲಾಭ, ಫುಡ್ ಹೆಚ್ಚು ತಿಂತಾವು, ತಿನ್ನುವಲ್ಲ ಕರೆ, ಇದಕ್ಕಿಂತ ಹೆಚ್ಚು ಲಾಭ. ಹಾ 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 ಶ್ರಮ ಶ್ರಮ ಇರ್ತದ್ರಲ್ಲ, ಮತ್ತೆ ಶ್ರಮ ದುಡಿಲಾರ್ದು ಯಾವ್ದಾರು ಸಿಗ್ತೈತೇನ್ರಿ?
ಲಾಭ ಐತಿ ಅನ್ನೋದು ಹೇಳಿರಿ, ಬಟ್ ಇದ್ರ ಹಿಂದ ಶ್ರಮನು ಜಾಸ್ತಿ.
ಸುಳ್ಳಕನ್ರ. ಅವಕ್ಕೆಲ್ಲ ಫುಡ್ ಹಾಕ್ಬೇಕು, ಹಾ ಹೊಟ್ಟೆ ಹಾಕ್ಬೇಕು, ಎಲ್ಲ ಎಲ್ಲ ಮಾಡಿದಾಗ ಆಗೋದ್ರ ನೀರು ಕುಡಿಸ್ಬೇಕು, ಹಾ ಬಿಡಬೇಕು ಅಂಗಳದಾಗ.
ಮುಂಜಾನೆ ಎಷ್ಟು ಕೇಳ್ತೀರಿ?
ಮುಂಜಾನೆ ನಾ ನಾಲ್ಕು ಗಂಟೆಗೆ ಹೇಳ್ತೀನಿ, ನಾಲ್ಕು ಗಂಟೆಗೆ ಹೇಳ್ತೀನಿ.
ಗಂಟೆಗೆ ಅದನ್ನ ಹೇಳ್ರಿ ಮೊದಲು, ಯಾಕಂದ್ರ ಎಂಟು ಗಂಟೆ ಒಂಬತ್ತು.
ಹಾಂ, ಎಲ್ಲ ಇಲ್ಲ, ಮುಂಜಾನೆ ನಾಲ್ಕು ಗಂಟೆಗೆ ಹೇಳ್ತೀನಿ.
ಹಾ ರೀ.
ಎದ್ದು ಎಲ್ಲ ಸಂಡಾಸ್ಗೆ ಹೋಗಿ ಬರ್ದು ತಿರ್ಗಾಡ್ದು, ಆ ನಂತರ ಅವಕ್ಕೆ ಹಣಕಾಸು ಮಾಡ್ತಾರೆ ಹೊಲ್ದವ್ರು. ಹಿಂದಿಂದ ಅವಕ್ಕೆ ಫುಡ್ ಹೊಟ್ಟು ದವನ್ಯಾಗ ಹೊಟ್ಟು ಹಾಕು.
ಹೊಟ್ಟ ಹಾಕೋದು.
ಹೊಟ್ಟೆ ತಿಂದ ಮೇಲೆ ಮತ್ತೆ ಕಾಳು ಹಾಕು. ಕಾಳು ಹಾಕಿದಿಂದ ಇನ್ನು ಇನ್ನು ಬರ್ಬರ್ತ ಕಾಳು ಹೆಚ್ಚಾಕ್ತಿವಿ. ಹಾಂ, ಇನ್ನು ಯಾಕಂದ್ರೆ ಇನ್ನು ಕುರ್ಬಾನಿ ಬರ್ತೈತಿಲ್ಲ, ಅವು ದಮ್ ಆಗ್ಬೇಕಾಕತಿ. ಎರಡು ಹೊತ್ತು ಹಾಕಕತ್ತ.
ಎರಡು.
ಹಾಂ, ಎರಡು ಹೊತ್ತು ಹಾಕ್ಬೇಕು ನಿಮ್ಗೇನು.
ಇತರ ಹಾಲದು ಏನ್ ಮಾಡ್ತೀರಿ?
ಈ ಹಾಲು ಇವು ಎಮ್ಗಳು ದೊಡ್ಡ ಗಳಿಯ ಗೌಳಿಯ ಬಂದು ಹೋಯ್ತಾನ. ಇಲ್ಲ ಯಾವಾಗಿಲ್ಲ ಹರಿಯಾಗ ಚೇಂಜ್ಕ ಎರಡು ಹೊತ್ತು ಹೋಯ್ತಾನ.
ಇವು ಇತ್ರ ಆಡುಗಳದ್ರಿ?
ಹಾಡುಗಳು ಹಾಲು ಹಾಕಂಗಿಲ್ಲ, ಎಲ್ಲ ಮರಿ ಕುಡಿಸ್ತೀವಿ.
ಹಾಲಕ ಮರಿ ಕೊಡು.
ಹಾಂ, ಈ ಹಾಲು ಹಾಕಂಗಿಲ್ಲ. ಹಾಂ
ಅಂದ್ರ ಒಬ್ಬ ಮನುಷ್ಯ ಕಾಯಂ ಬೇಕ್ರಿ ಇದಕ್ಕೆ.
ಹಾಂ, ಕಾಯಂ ಬೇಕು ಬೇಕಿರ್ಲ, ಎದಕ್ಕೆ ಐತೇನ್ರಿ ಏನ್ರಿ ಕಾಯಂ ಇಲ್ದ್ರೆ ಅವು ಬದುಕು ಹೆಂಗೆ ಆಕತ್ರಿ?
ಎಷ್ಟ್ ಅದಾವ್ರಿ ಆಡ?
ಆಡ ಹತ್ತು ಅದಾವ್ರಿ, ಮರಿ ಇಪ್ಪತ್ತು ಅದಾವ್ರಿ.
ಹತ್ತ ಆಡ್ರಿ.
ಮೂವತ್ತು ಟೋಟಲ್ ಒಂದು ಮೂವತ್ತು ಬದುಕು ಅದಾವ್ರಿ, ಮೂವತ್ತು ಅದಾವ.
ಟೋಟಲ್ ಎಷ್ಟ್ ಅದಾವ್ರಿ ನಿಮ್ಮಲ್ಲಿ? ಮೂವತ್ತ್ ಅದಾವ್ರಿ. ಹಿಂಗ್ ಎಮ್ಗೊಳ ಹೋರಿಗಳ ಹಿಡಿದ್ರ ರೀ?
ಇವ ಇವೊಂದು ಐದು ಅದಾವ್ರಿ ಎಮ್ಗಳ ಕರ ಎಡ, ಅವು ಎಮ್ಗಳು ಮೂರ, ಮತ್ತು ಹೋರ್ಗಳು ಒಂದು ಮೂರು ಅದಾವು, ಆಕಳು ಒಂದು ಐತಿ. ಎಷ್ಟು?
ಟೋಟಲ್ ಒಂದ್ ಮೂವತ್ತ್ ನಲ್ವತ್ತ್ ಅದಾವ್ರಿ.
ಹಾಂ, ಇವು ನಾವು ತರ್ತೀವಿ ಹೊಲ್ದಂಗ ತರ್ತೀವಿ.
ಇವಕ್ ಮೇವು ಅದು ಎಲ್ಲಿ ತರ್ತೀರಿ ದಿನ? ಹೊಲ್ದಂದ್ ನಿಮ್ದು ಹೊಲ್ದಂದ ಎಲ್ಲ ತರ್ತೀರಿ, ಹೊರಗಿಂದ ಏನು ಕೊಂಡು ತಗೊಲ್ರಿ?
ಹಾಂ, ನಮ್ಮದು ಹೊಲ್ದ ಹೊರಗಿಂದ ಇಲ್ಲ, ಕೊಂಡು ಹೊಟ್ಟು ತರ್ತೀರಿ, ಅದನ್ನ ಇಟ್ಟ ಮತ್ತೆ ಹೊಟ್ಟು ಹಾಕ್ತೀವಿ.
ಹಾ ರೀ. ಇವ್ ಹೆಂಗೆ? ಹಾ ರೀ.
ಹ್ಞೂ,
ಇವಕ್ಕೂ ಏನ್ರಿ ಹಿಂಗ್ ರೋಗ ತಾಪತ್ರ?
ಬರ್ತೈತಿಲ್ಲ, ಡಾಕ್ಟರ್ ತರ್ತೀವಿ, ಡಾಕ್ಟರ್ ಬರ್ತಾನೆ ರೀ, ಬರ್ತಾನೆ, ನಾವು ತೋರಿಸ್ತೀವಿ ಇಂಜೆಕ್ಷನ್.
ಗೌರ್ಮೆಂಟ್ ಕಡೆದಿಂದ ಏನ್ರಿ ರೀ?
ಏನು ನಮಗೇನು ಸಹಾಯ ಇಲ್ಲ, ಗೌರ್ಮೆಂಟ್ ಸಹಾಯ ನಮಗೇನಿಲ್ಲ, ಇಲ್ಲ ಇಲ್ಲ, ಗೌರ್ಮೆಂಟ್ ಸಹಾಯನ ನಾವು ತೊಗೊಂಡೇ ಇಲ್ಲ. ಹಾಂ,
ಏನ್ ಹಿಂಗ ಅಂದ್ರ ಸಬ್ಸಿಡಿ ಇರ್ತತಿ, ಅದ್ ಇರ್ತತಿ.
ಏನು ಇರ್ತೈತಿ ಕರೆ, ಎಲ್ಲ ಹೇಳ್ಯಾರ ನಮಗೂ ಕರೆ, ಅದನ್ನ ಏನು ತೊಗೊಂಡೇ ಇಲ್ಲ. ಸುಳ್ಳ, ನಮ್ಮ ಸ್ವಂತ ಖರ್ಚನ ಸ್ವಂತ ಲಾಭನ ಆಕತಿ. ಹಾಂ, ಹೋದ ವರ್ಷ ಐದು ಐದು ಲಕ್ಷಕ್ಕೆ ಮಾರ್ತಿ ನೋಡ್ರಿ ಬದಕ್ ನಮ್ದು. ಹಾಂ, ಮೂವತ್ತು ಹೋಯ್ತು ವರ್ಷಕ್ಕೊಮ್ಮೆ ಎಲ್ಲ ಚೇಂಜ್.
ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತೀರೇನ್ರಿ? ಎಲ್ಲಾ ಚೇಂಜ್ ಐತಿ.
ಹಾಂ, ಈಗ ಮೂವತ್ತು ಆಡು ಇರ್ತಾವ್ರಿ, ಬೇಕಾದ ಆಡ ಕೊಡಂಗಿಲ್ಲ, ಇಟ್ಕೋತೀವಿ, ಬೇಡದ ಒಟ್ಟ ಕೊಟ್ಬಿಡ್ತೀವಿ.
ಹಾ ರೀ. ಒಂದ್ ವರ್ಷನಾಗ ದೊಡ್ಡ ಹಾಕೊಂಡ್ರಿ.
ಹೌದ್ರಿ, ವರ್ಷದಾಗ ಏನ್ರಿ ದೊಡ್ಡ ಬಾಳಕ ಇವೆಲ್ಲ ನೋಡ್ರಿ. ಇನ್ನು ನಾಳೆ ಮೂರು ತಿಂಗಳ ಕುರ್ಬಾನಿಗೆ ಇವು ಇನ್ನು ಮೂರು ತಿಂಗಳದಾಗ ಹೊತ್ತ ಬಂದ್ ನೋಡ್ರಿ, ಆ ದೊಡ್ಡ ಹೊತ್ತೈತಿಲ್ಲ ಆ ಲೆವೆಲ್ಗೆ ಬಂದ್ ಬಿಡಾಕತ್ತಾವೆಲ್ಲ. ಹಾ, ಅದ ಅಲ್ಲಾಕ ಸಣ್ಣದ್ ನೋಡ್ರಿ ಅದ ಆ ಹೊತ್ತ ಅದ ದೊಡ್ಡದತ್ತಿರ
ಅಂದ್ರೆ ಇವು ಇದ್ರ ಜೀವಿತಾವಧಿ ಎಷ್ಟ್ ಇರ್ತೈತ್ರಿ? ಎಷ್ಟ್ ವರ್ಷ ರೀ?
ಅದು ನಾ ಹದಿನೇನು ಇದು ಮಾಡಿ ಒಂದು ಹತ್ತು ವರ್ಷ ಇರ್ಬೋದು, ಹತ್ತು ವರ್ಷ ನನ್ನ ಅಂದಾಜು.
ಹತ್ತ್ ವರ್ಷ.
ಹಾ, ಮತ್ತು ಇವು ಇವು ಒಂದು ಏಳೆಂಟು ಸುಲ ಈತಾವು. ಹಾ, ಏಳೆಂಟು ಅದು ಒಂದೊಂದು ಚಲೋ ಆಡುಗಳು ಹದಿನೈದು ಸುಲ ತನಕ ಇಳಿತಾವು.
ಒಮ್ಮೆ ಇದು ಅಂದ್ರೆ ಎಷ್ಟ್ ಐತಾವ್ರಿ?
ಅವು ಒಮ್ಮೆ ಇದು ಎರಡು ಐತಾವ, ಮೂರು ಐತಾವ, ನಾಲ್ಕು ಐತಾವ, ಒಂದೊಂದು ಹಾಡು ಏನು ಹೇಳೋದು ಹಂಗ. ಹಾ, ನಮ್ಮ ಎರಡ ಮೂರರ ತನಕ ಇದಾವ. ಈಗ ಅದು ಚೊಚ್ಚಲ ಒಂದೇ ಇದತ್ತ, ಆ ದೊಡ್ಡ ಹೊತ್ತ ಅಲ್ಲಿ ಐತಿ ನೋಡ್ರಿ, ಅದು ಕೆಂಪು ದೊಡ್ಡ ಹೊತ್ತ ಒಂದೇ ಇದೈತಿ. ಈ ಸಲ ಎರಡು ಇದೈತಿ. ಹಿಂಗ ಬದುಕಿದ್ದಂಗ ಅವು ಈತಾವ, ಎರಡ ಮೂರನೇ ಐತಾವ, ನಾಲ್ಕು ಐತಾವ. ತೀತ್.
ಅಂದ್ರ ನಾನ ನಿಮ್ ಜೊತೆ ಇಷ್ಟೊತ್ತನ ಟೈಮ್ ಸ್ಪೆಂಡ್ ಮಾಡಿದ್ನ, ನನಗ್ ನಿಮ್ಮಿಂದ ತಿಳಿದು ಪಟ್ಟಿದ್ದೇನಂದ್ರ ನಾವ್ ಯಾವ್ದ ಸ್ಥಾನದಾಗಿರ್ಲಿ, ಯಾವ್ದ ಜಾಬ್ ಮಾಡ್ಲಿ, ಯಾವ್ದ ನೌಕರಿ ಮಾಡ್ಲಿ, ಅಥವಾ ಯಾವ್ದ ಕೆಲ್ಸ ಮಾಡ್ಲಿ, ಯಾವ್ದೋ ಒಂದ್ ಬಿಸ್ನೆಸ್ ಮಾಡ್ಲಿ, ರೈತರ ಆಗಿರ್ಲಿ, ಏನೇ ಇರ್ಲಿ ಅಣ್ಣ, ಶ್ರಮ ಪಟ್ಟು ದುಡಿದ್ರನ ಎಲ್ಲಾ ಸ್ಟೇಜ್ನ್ಯಾಗ ಒಂದ್ ನೆಮ್ಮದಿ ಐತಣ್ಣ, ಹೆಂಗೈತಣ್ಣ?
ಹೌದಾ, ಇಲ್ಲ ಇಲ್ಲ, ದುಡಿದ್ರೆ ಸಿಗುದ್ರಿ, ದುಡಿಲಿಕ್ಕೆ ಏನು ಸಿಗ್ತೈತಿ?
ಹಾ,
ಇಟ್ಟೆಲ್ಲ ಗ- ದುಡಿದಾಗನ ಎಲ್ಲ ಆಗೋದು.
ಬಸವಣ್ಣವರ ಹನ್ನೆರಡನೇ ಶತಮಾನದಾಗ ಹೇಳ್ಯಾರ, ಕಾಯಕವೇ ಕೈಲಾಸ ಅಂತಂದಾರ. ನಾವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಯಾರ್ ಎಲ್ಲಿ ಯಾರು ಸೇವೆ ಮಾಡಿದ್ರು ಏನೂ ಇಲ್ಲ. ನಾವು ಶ್ರಮ ಪಟ್ಟು ದುಡಿಬೇಕು, ತಂದೆ ತಾಯಿ ಸೇವೆ ಮಾಡ್ಬೇಕು, ಇಷ್ಟ ನಮ್ಮ ಜೀವನ, ಮತ್ತೇನು ಇಲ್ಲ.
ಇಲ್ಲೇ ಇದೆ.
Thank you ಅಣ್ಣ, Thank you ಅಣ್ಣ.
ಎಲ್ಲರಿಗೂ ಒಂದು ಮಾದರಿ ಆಗಿರ್ಬೇಕು ಅಷ್ಟ.
ಖುಷಿ ಆತ್ರಿ ನಿಮ್ ಜೊತೆ ಮಾತಾಡಿದ್ದ. ಇಟ್ಟೆಲ್ಲ ತೋರಿಸಿರಣ್ಣ. ಹಿಂಗ ನೆಕ್ಸ್ಟ್ ಇದೇ ತರ ಸಕ್ಸಸ್ ಆಗ್ಲಣ್ಣ, ಮುಂದ್ ನಿಮ್ ರೇಸ್ ಒಳಗು ಸಕ್ಸಸ್ ಆಗ್ಲಿ, ಎಲ್ಲಾ ತರ ಸಕ್ಸಸ್ ಆಗ್ಲಣ್ಣ. ಯಾರ ಏನ ಕೇಳಣ್ಣ ನಮ್ ವಿಡಿಯೋ ನೋಡ್ಕೊಂಡ ಹಿಂಗ ರೈತರ ಬಗ್ಗೆ ಅಥವಾ ಹಿಂಗ ಏನೋ ಪ್ರಾಣಿಗಳ ಬಗ್ಗೆ ಏನೋ ಕೇಳ್ರು ಕರೆಕ್ಟ್ ಆಗಿ ಹೇಳ್ರಿ ಅಣ್ಣ ಎಲ್ಲಾ. ಅಂದ್ರ ಒಬ್ಬೊಬ್ರಿಗೆ ಐಡಿಯಾ ಇರಲ್ಲಣ್ಣ. ಅಂದ್ರ
ಐಡಿಯಾ ಇರಲ್ಲ ಅಂದ್ರ ಮೊದಲ ಅದ್ರ ಬಗ್ಗೆ ತಿಳ್ಕೊಬೇಕಾ. ತಿಳ್ಕೊಳಲ್ದ ಯಾಕಂದ್ರ ಮಂದಿ ಹಂಗ ಹಿಂಗ ಹೇಳ್ತಾರ, ಲಾಭ ಐತಿ ಅದೈತಿ ಅಂತ ಹೇಳ್ತಾರ. ಮಂದಿ ಮಾತು ಕೇಳಿ ಮಾಡಬಾರ್ದು.
ಕೇಳಿ ಮಾಡ್ಬಾರ್ದು.
ಹಾ ಕರೆಕ್ಟ್.
ಅವ್ರ ಅವ್ರಿಗೆ ತಮ್ಮ ತಾವ ಸ್ವತಃ ತಿಳಿದು ಮಾಡ್ರನ ಒಂದು ಸಕ್ಸಸ್ ಕಾಣ್ತಾರ.
ಅದೆಲ್ಲ ಹಾ
ಯಾಕಂದ್ರ ಮಂದಿ ಎಲ್ಲಾ ತರ ಹೇಳಿ ಹಳ್ಳಕ್ ತಳ್ಳು ಮಂದಿ ಐತಿಯಾ, ಅವ್ರ ಮಂದಿ ಮಾತು ಕೇಳಿ ಏನೂ ಮಾಡಬಾರ್ದು,
ಹಾ ಅಣ್ಣ. ಹಾ, ಇದ್ರಾಗ ಲಾಭ ಐತಿ, ಹಂಗ ಲುಕ್ಸಾನ್ ಐತಣ್ಣ.
ಹಾ, ಲಾಭ ಐತಿ. ಹೌದು, ನುಕ್ಸಾನ ಮತ್ತೆ ಮಾಡ್ಲಿಕ್ಕೆ ನುಕ್ಸಾನ ಆಕತ್ತಪ್ಪ.
ಲುಕ್ಸಾನು ಐತಿ. ಆ.
ಅವಕ್ಕ ಫುಡ್ ಹಾಕ್ಲಿಕ್ಕೆ ಫುಡ್ ಹಾಕ್ಬೇಕು, ಸರಿಯಾಗಿ ವ್ಯವಸ್ಥೆ ನೋಡ್ಬೇಕು.
ಹಾ ಅಣ್ಣ. ಹ್ಮ್
ಏನಾರ ರಾತ್ರಿ ಸಂಡ ಏನು ಸಂಡಾಸ್ ಮಾಡ್ರ ಹೊತ್ತಿರ್ಕೂಡ್ದು, ಅದನ್ನ ಯ- ಯ- ವ್ಯವಸ್ಥೆ ಮಾಡ್ಬೇಕ್ರಲ್ಲ.
ಕರೆಕ್ಟ್.
ಹಾ, ಔಷಧ ಹಾಕ್ಬೇಕು ಸೋಳಕನ್ರಿ.
ಹ್ಮ್ ಹ್ಮ್
ಹಾಕಿದಾಗ ಇಲ್ಲಿಕ ಔಷಧಕ್ಕೂ ಹನಿಲಿಕ್ಕೆ ಡಾಕ್ಟ್ರನ್ನ ತರ್ಬೇಕು.
ಹ್ಮ್
ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಾಗ ಎಲ್ಲ ಬದುಕಾಕತಿ.
ಹ್ಮ್
ಇಲ್ಲಿಕ್ಕೆ ಹಂಗ ಕೂತ್ರೆ ಏನು ಆಗೋದಿಲ್ಲಪ್ಪ. ಹಾ
ನಾವು ನೋಡಿದಂತಹ ಇವತ್ತ ಪ್ರಗತಿಪರ ರೈತರಲ್ಲಿ ಇವ್ರು ಕೂಡ ಒಬ್ಬರ್ರಿ. ಇಷ್ಟಣ್ಣ. Thank you thanks thanks.
ಹಾ.